ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂಡಿಸುವ ಕೆಲಸ ಮಾಡ್ತಿದೆ, ಮಾಜಿ ಸಿಎಂ ಬೊಮ್ಮಾಯಿ ಗರಂ. ರಾಜ್ಯದಲ್ಲಿ ಸರ್ಕಾರ ಬಂದು ಆರು ತಿಂಗಳು ಆದರೂ ಕೂಡ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇಲ್ಲ. ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಏನು ಭರವಸೆ ನೀಡಿದ್ರೂ ಅದು ಈಡೇರಿಲ್ಲ. ಅವರೇ ಮಧ್ಯಂತರ ಆರ್ಥಿಕ ಸ್ಥಿತಿಗತಿ ಕುರಿತು ವರದಿ ಮಂಡನೆ ಮಾಡಿದ್ರು. ಆದರೆ ಅದರಿಂದ ಗೊತ್ತಾಗುತ್ತೆ ಏನು ಸುಧಾರಣೆ ಆಗಿಲ್ಲ. ಎಷ್ಟೇ ಭರವಸೆ ಯೋಜನೆ ಘೋಷಣೆ ಮಾಡಲಿ, ಅದಕ್ಕೆ ತಕ್ಕಂತೆ ಕಂದಾಯ ಸಂಗ್ರಹ ಮಾಡಬೇಕು ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇನ್ನು ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದಂತ ಅನುದಾನ ಬಂದಿಲ್ಲ ಎಂಬ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಇದೊಂದು ಕೇವಲ ರಾಜಕೀಯ, ನಾವು ರಾಜ್ಯಕ್ಕೆ ಏನು ಅನುದಾನ ಕೊಡಬೇಕು ಅದನ್ನು ಕೊಟ್ಟದ್ದಾಗಿದೆ. ಆದರೆ ಕೇವಲ ಆರೋಪ ಸುಳ್ಳು ಹೇಳುವುದಲ್ಲದೆ ಕಾಲಹರಣ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದಿಂದ ನೇರವಾಗಿ ಆಯಾ ಇಲಾಖೆಗೆ ಅನುದಾನ ಹೋಗುತ್ತಿದೆ. ಇನ್ನು ಬರಗಾಲ ಕಾಮಗಾರಿ ಸೇರಿದಂತೆ ಯಾವುದೇ ಪರಿಹಾರ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇಲ್ಲ, ರಾಜ್ಯ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರದ ಮೇಲೆ ಅನಗತ್ಯವಾಗಿ ಆರೋಪ ಮಾಡುವುದು ಸರಿಯಲ್ಲ ಅಂತ ಹೇಳಿದರು. ಕೋಲಾರ ಜಿಲ್ಲೆಯ ಮಾಲೂರು ಘಟನೆ ಸಹ ಇದೊಂದು ಅತ್ಯಂತ ಹೇಯವಾಗಿದೆ. ಇದೊಂದು ರಾಜ್ಯ ಸರ್ಕಾರದ ವಿಫಲತೆಗೆ ಕಾರಣವಾಗಿದೆ ಅಂತ ಹೇಳಿದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ತಕ್ಷಣ ಅವು ಕೂಡ ಬಿಡುಗಡೆ ಆಗ್ತದೆ. ಸುಮ್ಮನೆ ರಾಜಕೀಯವಾಗಿ ಅವರು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸುವಂಥ ಪ್ರಯತ್ನ ಮಾಡ್ತಾರೆ. ಸ್ವಲ್ಪ ದಿವಸದಲ್ಲಿ ಅವರು ಕೂಡ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರುವಂಥದ್ದು ಏನಿದೆ ಅನ್ನೋದನ್ನು ಬಿಡುಗಡೆ ಮಾಡಲಿ. ನಾವು ಕೇಂದ್ರ ಸರ್ಕಾರದಿಂದ ಏನು ಬಂದಿದೆ ಅನ್ನೋದು ಕೂಡ ಬಿಡುಗಡೆ ಮಾಡ್ತೇವೆ. ಮತ್ತು ಕೇಂದ್ರ ಸರ್ಕಾರ ಈಗ ಪದ್ಧತಿಯನ್ನು ಬದಲಾವಣೆ ಮಾಡಿದೆ. ನೇರವಾಗಿ ಆ ಇಲಾಖೆಯ ಅಕೌಂಟಲ್ಲಿ ಹೋಗ್ತಾ ಇದೆ ಈಗ. ಮತ್ತು ಅದು ಜಿಲ್ಲೆ ಜಿಲ್ಲಾ ಮಟ್ಟದಲ್ಲಿ ಹಣ ಬಂದಿದೆ, ಬ್ಯಾಂಕ್ಗಳಲ್ಲಿ ನೇರವಾಗಿ ಬ್ಯಾಂಕಿಗೆ ಹಣ ಬರ್ತಾಯಿದೆ. ಮೊದಲೆಲ್ಲ ಸರ್ಕಾರಕ್ಕೆ ಬಂದು ಆಮೇಲೆ ಇಲ್ಲಿ ಬರ್ತಿತ್ತು. ಆವಾಗ ಸರ್ಕಾರ ಅದನ್ನು ಖರ್ಚು ಮಾಡದೇ ಇರೋದನ್ನು ನೋಡಿ ಈಗ ನೇರವಾಗಿ ಆ ಯೋಜನೆಗೆ ಬ್ಯಾಂಕಲ್ಲಿ ಹಣ ಬರ್ತಾ ಇದೆ. ಅದನ್ನು ಇವ್ರು ಲೆಕ್ಕ ಹೇಳೋದಿಲ್ಲ. ಹೀಗಾಗಿ ಹಲವಾರು ವಿಚಾರಗಳು ಚರ್ಚೆ ಅವಶ್ಯಕತೆ ಇದೆ. ಒಟ್ಟಾರೆ ಹಣಕಾಸಿನ ನಿರ್ವಹಣೆಯಲ್ಲಿ ಈ ಸರ್ಕಾರ ಟ್ಯಾಕ್ಸ್ ತೆರಿಗೆ ಹೆಚ್ಚಾದರೂ ಕೂಡ ಅಭಿವೃದ್ಧಿ ಮಾಡದಿರೋದು ನೋಡಿದರೆ ಹಣಕಾಸಿನ ನಿರ್ವಹಣೆಯಲ್ಲಿ ಭಾಳ ಎಡವಿದ್ದಾರೆ ಅನ್ನುವಂಥದ್ದು ಭಾಳ ಮುಖ್ಯ. ಗ್ಯಾರಂಟಿಗಳು ಕೂಡ ಸಂಪೂರ್ಣವಾಗಿ ಯಾರ್ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಕೊಡದೇ ಇರೋದು ಕೂಡ ಭಾಳ ಸ್ಪಷ್ಟವಾಗಿದೆ. ಗೃಹಲಕ್ಷ್ಮಿ ಅಂತೂ ಕೇವಲ ಮೂವತ್ತು ಮೂವತ್ತೈದು ಪರ್ಸೆಂಟ್ ಕೊಟ್ಟರು. ಅಲ್ಲಿ ಸರ್ವರು, ಕಂಪ್ಯೂಟರು ಇದರ ನೆಪ ಹೇಳ್ತಾರೆ.
ಈಗ ರೈತರಿಗೆ ಪ ಇದು ಬರ ಪರಿಹಾರ ಕೊಡಬೇಕು, ಅದಕ್ಕೂ ಈಗ ಹೊಸದಾಗಿ ಶುರು ಮಾಡಿದ್ದಾರೆ. ನಿಮ್ಮ ಫ್ರೂಟ್ಸಲ್ಲಿ ಸರಿ ಮಾಡಿದರೆ ಡಿ ಸಿ ಹೊಣೆ ಅಂತಂದು. ಅದು ಕೃಷಿ ಇಲಾಖೆ ಅಡಿಯಲ್ಲಿ ಬರ್ತದೆ ಫ್ರೂಟ್ಸ್. ಸೊ ಅದು ಈಗಾಗಲೇ ಸ್ಥಾಪಿತವಾಗಿರುವಂಥದ್ದು. ನಮ್ಮ ಸರ್ಕಾರ ಇದ್ದಾಗ ನಾವು ಒಂದು ತಿಂಗಳಲ್ಲಿ ಕೇಂದ್ರ ಸರ್ಕಾರ ಏನು ಕೊಡ್ತಿತ್ತು, ಎರಡು ಪಟ್ಟು ಹಣವನ್ನು ಸುಮಾರು ಎರಡೂವರೆ ಸಾವಿರ ಕೋಟಿಗಿಂತ ಹೆಚ್ಚು ನಾವು ಒಂದು ತಿಂಗಳಲ್ಲಿ ಬಿಡುಗಡೆ ಮಾಡಿದ್ವಿ. ನಾವು ಹೆಂಗೆ ಮಾಡಿದ್ವಿ? ಕೇಂದ್ರಕ್ಕೂ ಕಾಯಲಿಲ್ಲ, ಈ ಫ್ರೂಟ್ಸಲ್ಲೂ ನೆಪ ಹೇಳಲಿಲ್ಲ. ರೈತರ ಸಂಕಷ್ಟದಲ್ಲಿದ್ದಾರೆ ಕೊಡಬೇಕು ಅಂತ ನನ್ನ ಸರ್ಕಾರ ಇದ್ದಾಗ ನಾನು ಕೂಡಲೇ ಬಿಡುಗಡೆ ಮಾಡಿದೆ. ಒಟ್ಟು ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೂರು ವರ್ಷದಲ್ಲಿ ನಾವು ಬೆಳೆ ಪರಿಹಾರ ಕೊಟ್ಟಿದ್ದೇವೆ. ಇವತ್ತುವರೆಗೂ ಇವರು ನ್ಯಾಪಸ ಕೊಟ್ಟಿಲ್ಲ. ಬರ ಘೋಷಣೆಯೇ ಡಿಲೇ ಮಾಡಿದರು, ಆಮೇಲೆ ಈಗ ಬರ ಪರಿಹಾರನೂ ಕೂಡ ಡಿಲೇ ಮಾಡ್ತಾಯಿದ್ದಾರೆ. ಹಣಕಾಸಿನ ತೊಂದರೆ ಇರೋದ್ರಿಂದ ಈ ಥರ ನೆಪಗಳನ್ನು ಹೇಳ್ಕೊಂಡು ಓಡಾಡ್ತಾರೆ,
ಸಿ ಎಂ ಅವರು ಇವತ್ತು ಡೆಲ್ಲಿ ಡೆಲ್ಲಿಗೂ ಹೋದ್ರು.
ಹೋಗ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಭೇಟಿ ಆಗ್ತಾ ಇದ್ದಾರೆ, ಅದು ಒಳ್ಳೆಯ ಬೆಳವಣಿಗೆ. ಅಲ್ಲಿ ರಾಜ್ಯದ ಪರವಾಗಿ, ರಾಜ್ಯ ಹಿತರಕ್ಷಣೆಯ ಪರವಾಗಿ ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಿ. ಪ್ರಧಾನಮಂತ್ರಿಗಳು ಮುಕ್ತ ಮನಸ್ಸಿನಲ್ಲಿದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಇರ್ತಾರೆ ಅಂತ ನಾನು ಭಾವಿಸ್ತೇನೆ. ಆ ಸಂದರ್ಭದಲ್ಲಿ ಏನು ಫಲಶ್ರುತಿ ಬರ್ತದೆ ನೋಡೋಣ. ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ಹಣ ಹಕ್ಕು ಅದು ಬರದಿರ್ಬೋದು, ಅಥವಾ ಯಾ ಕೇಂದ್ರ ಸ್ಥಾಪಿತವಾಗಿರುವಂಥ ಯೋಜನೆಗಳಲ್ಲಿರುವಂಥದ್ದು, ಅವೆಲ್ಲವನ್ನೂ ಕೂಡ ಪಡ್ಕೊಳ್ಳೋದಕ್ಕೆ ನಾವು ಕೂಡ ಪ್ರಯತ್ನಗಳನ್ನು ಮಾಡ್ತೀವಿ. ಕೇಂದ್ರ ಸರ್ಕಾರ ಕೂಡ ಮುಕ್ತವಾಗಿದೆ.
ಸರ್, ಶಕ್ತಿ ಇಂಪ್ಲಿಮೆಂಟ್.
ಸರ್, ಗೃಹ ಇಲಾಖೆ ಎಲ್ಲೋ ಒಂದ್ ಕಡೆ ವಿಫಲ ಆಗಿದೆ ಅಂತ ಬೆಳಗಾವಿ ಘಟನೆ ಇರ್ಬೋದು, ಈ ತರದ ಘಟನೆಗಳು ಬಹಳ ಕಡೆ ಆಗ್ತದೆ.
ಇದು ನೋಡಿ, ಸಾಮಾಜಿಕವಾಗಿ ಜನಸಾಮಾನ್ಯರ ಬದುಕು ಒಂದು ಕಡೆ ಆರ್ಥಿಕ ಹೊರೆಯಾದರೆ ಸಾಮಾಜಿಕವಾಗಿ ಭಾಳಷ್ಟು ದುಸ್ತರಾಗಿದೆ. ಯಾಕಂತಂದರೆ ಇಲ್ಲಿ ಲಾ ಆ್ಯಂಡ್ ಆರ್ಡ್ರೇ ಇಲ್ಲ ಮತ್ತು ಅಧಿಕಾರಿಗಳ ಮೇಲೆ ಹಿಡಿತ ಮುಖ್ಯಮಂತ್ರಿಗಳಿಗಾಗಲಿ ಸರ್ಕಾರಕ್ಕಾಗಲಿ ಇಲ್ಲ. ಅಧಿಕಾರಿಗಳಿಗೆ ಭಯ ಇಲ್ಲ. ಯಾಕಂದರೆ ಟ್ರಾನ್ಸ್ಫರಲ್ಲಿ ಇವರು ದುಡ್ಡು ತಿಂದುಬಿಟ್ರೆ ಯಾವ ಭಯ ಇರ್ತದೆ? ಇವರು ಟ್ರಾನ್ಸ್ಫರಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ, ಅವ್ರು ಕೆಳಗಡೆ ಬಂದು ಯೋಜನೆಗಳಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾಯಿದ್ದಾರೆ. ಹೀಗಾಗಿ ಇವತ್ತು ಆ ಕೋಲಾರದ ಘಟನೆ ಇರ್ಬೋದು, ಅತ್ಯಂತ ಅಮಾನ್ಯ. ಆ ಭಾಗದಲ್ಲಿ ಹಗಲಲ್ಲಿ ಆಗ್ತಾಯಿದೆ, ಆದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಿಲ್ಲ. ಎಲ್ಲ ಮುಗಿದ ಮೇಲೆ ಸಸ್ಪೆಂಡ್ ಮಾಡಿದ್ರಾಗ ಏನು ಶೂರತ್ವಲ್ಲ. ಮಹದೇವಪ್ಪರಿಗೆ ಹೇಳೋಕ್ಕೆ ಇಚ್ಛೆಪಡ್ತೇನೆ, ನಿಮ್ಮ ಪೌರುಷ ಸಸ್ಪೆಂಡ್ ಮಾಡೋದ್ರಲ್ಲ, ಇಂಥ ಘಟನೆಗಳು ಆಗದಂತೆ ನೋಡಿಕೊಳ್ಳುವಂಥದ್ದು ನಿಮ್ಮ ಆಡಳಿತದ ದಕ್ಷತೆ. ಎರಡನೇದಾಗಿ ಸರ್ಕಾರಕ್ಕಾಗಲಿ ಇಲ್ಲ, ಅಧಿಕಾರಿಗಳಿಗೆ ಭಯ ಇಲ್ಲ. ಯಾಕಂದರೆ ಟ್ರಾನ್ಸ್ಫರಲ್ಲಿ ಇವರು ದುಡ್ಡು ತಿಂದುಬಿಟ್ರೆ ಯಾವ ಭಯ ಇರ್ತದೆ? ಇವರು ಟ್ರಾನ್ಸ್ಫರಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ, ಅವ್ರು ಕೆಳಗಡೆ ಬಂದು ಯೋಜನೆಗಳಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾಯಿದ್ದಾರೆ. ಹೀಗಾಗಿ ಇವತ್ತು ಆ ಕೋಲಾರದ ಘಟನೆ ಇರ್ಬೋದು, ಅತ್ಯಂತ ಅಮಾನ್ಯ.
ಆ ಭಾಗದಲ್ಲಿ ಹಗಲಲ್ಲಿ ಆಗ್ತಾಯಿದೆ, ಆದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಿಲ್ಲ. ಎಲ್ಲ ಮುಗಿದ ಮೇಲೆ ಸಸ್ಪೆಂಡ್ ಮಾಡಿದ್ರಾಗ ಏನು ಶೂರತ್ವಲ್ಲ. ಮಹದೇವಪ್ಪರಿಗೆ ಹೇಳೋಕ್ಕೆ ಇಚ್ಛೆಪಡ್ತೇನೆ, ನಿಮ್ಮ ಪೌರುಷ ಸಸ್ಪೆಂಡ್ ಮಾಡೋದ್ರಲ್ಲ, ಇಂಥ ಘಟನೆಗಳು ಆಗದಂತೆ ನೋಡಿಕೊಳ್ಳುವಂಥದ್ದು ನಿಮ್ಮ ಆಡಳಿತದ ದಕ್ಷತೆ. ಎರಡನೇದಾಗಿ ಈ ಭ್ರೂಣ ಹತ್ಯೆ, ಭ್ರೂಣ ಹತ್ಯೆ ನಿತ್ಯ ನಿರಂತರವಾಗಿ ಇಂದು ಕೂಡ ನಡೀತಾ ಇದೆ, ಇಂದು ಕೂಡ ರೇಡ್ ಮಾಡ್ತಾ ಇದೆ, ಇಂದು ಕೂಡ ಸಿಗ್ತಾ ಇದೆ. ಅಂದರೆ ಇವರು ಸಿ ಐ ಡಿ ಕೊಟ್ಟರು, ಸಿ ಐ ಡಿ ಕೊಟ್ಟರೆ ಏನು ಏನು ಭಯ ಇದೆ, ಯಾರಿಗೇನು ಭಯ ಇದೆ? ಇವತ್ತು ಭ್ರೂಣ ಹತ್ಯೆ ನಡೀತಾ ಇದೆ. ಅಂದರೆ ಸಿ ಐ ಡಿ ಎಲ್ಲ ಕೇಸುಗಳನ್ನು ಸಿ ಐ ಡಿ ಕೊಟ್ಟು ಅದಕ್ಕೆ ಭಾರ ಹಾಕಿ ಇವತ್ತು ಅದರ ಭಯನೇ ಇವತ್ತು ಇಲ್ಲ. ಈಗ ಇದ್ರದ್ದು ಕೂಡ ಸಿ ಐ ಡಿ ಕೊಟ್ಟಿದ್ದಾರೆ ಬೆಳಗಾವದ್ದು.
ಬೆಳಗಾವಿ.
ಅತ್ಯಂತ ಅಮಾನವೀಯ, ಇಡೀ ದೇಶದಲ್ಲಿ ಗಮನ ಸೆಳೆದಿರುವಂಥದ್ದು. ಒಬ್ಬ ದಲಿತ ಫ್ಯಾಮ್ಲಿಗಳಿಗೆ ಈ ಥರ ವಿಧಾನಸಭೆ ನಡೆಯುವಾಗ, ಸುವರ್ಣ ಸೌಧ ನಡೆಯುವಾಗ ಇಡೀ ಸರ್ಕಾರ, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಇದ್ದಂಥ ಸಂದರ್ಭದಲ್ಲೇ ನಿರ್ಬಿಡಿಯಾಗಿ ಅಮಾನವೀಯ ಕೃತ್ಯವನ್ನು ಇವರು ಮಾಡಿದ್ದಾರೆ. ಅಂದರೆ ಇವ್ರು ಯಾವುದೂ ಭಯನೇ ಇಲ್ಲ ಇವತ್ತು ಈ ಕಳ್ಳ ಕಾಕರಿಗೆ, ಈ ದರೋಡೆಕೋರರಿಗೆ, ಈ ಥರ ಅಮಾನುಷ್ಯವಾಗಿ ನಡ್ಕೊಳ್ಳೋಂಥವ್ರಿಗೆ ಯಾವುದೇ ಭಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟ ಆಗ್ತದೆ. ನಾನು ಹೇಳ್ತೀನಿ, ಮುಖ್ಯಮಂತ್ರಿಗಳು ತಮ್ಮ ಆರು ತಿಂಗಳ ಆಡಳಿತದ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ.
ಸರ್, ಶಕ್ತಿ ಸ್ಕೀಮ್ ಇಂಪ್ಲಿಮೆಂಟ್ ಆದಮೇಲೆ ಆರ್ ಟಿ ಸಿಗಳು ಬರೋ ದುಡ್ಡು ಇನ್ನೂ ಬಂದೇ ಇಲ್ಲ ಸರ್. ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಅಷ್ಟೇ ಬಂದಿದೆ.
ನೋಡಿ, ನಾನು ಅವತ್ತು ಹೇಳಿದ್ದೀನಿ, ಶಕ್ತಿ ಸ್ಕೀಮು ಇದು ಒಂದು ಆರು ತಿಂಗಳು ತಡೀರಿ, ಬಸ್ಸುಗಳು ಎಲ್ಲೆಲ್ಲಿ ಕೆಟ್ಟು ನಿಲ್ತಾವೆ ನೋಡಿರಿ, ಡೀಸೆಲ್ ಇಲ್ಲದೆ ಎಲ್ಲಿ ನಿಲ್ತಾವೆ ನೋಡಿರಿ ಅಂತ ಹೇಳಿದ್ದೀನಿ.
ಎಸ್.
ಈಗ ಮೂರು ತಿಂಗಳಲ್ಲಿ ಈ ಪರಿಸ್ಥಿತಿ ಇದೆ. ಇನ್ನೊಂದು ಅದರಲ್ಲಿ ಅವ್ಯವಹಾರ ನಡೀತಾ ಇದೆ. ಜನ ಹತ್ತಲಿಲ್ಲರು ಅಂದರೂ ಕೂಡ ಟಿಕೆಟು ಹರಿತಾ ಇದ್ದಾರೆ, ರಾಜ್ಯ ಸರ್ಕಾರ ಭರಿಸ್ತದೆ ಅಂತ ಕಂಡಕ್ಟರ್ಗಳಿಗೆಲ್ಲ ಇನ್ಸೆಂಟಿವ್ ಇರೋದ್ರಿಂದ ಇದು ಮುಖ್ಯಮಂತ್ರಿಗಳು ಮಂತ್ರಿಗಳ ಮೂಗಿನ ನೇರಕ್ಕೆ ಇದು ನಡೀತಾ ಇದೆ. ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಳ್ಳುವಂಥದ್ದು ನಡೀತಾ ಇದೆ. ಹಿರಿಯ ಅಧಿಕಾರಿಗಳು, K S R T C ಹಿರಿಯ ಅಧಿಕಾರಿಗಳು ಮೌನವಾಗಿದ್ದಾರೆ. ಅಂದರೆ ಯಾವುದು ಸರ್ವಿಸಸ್ಗೆ ರೆವೆನ್ಯೂ ಜನ್ರೇಟ್ ಆಗಬೇಕು, ಅದು K S R T C ಇರ್ಬೋದು ಅಥವಾ ನಮ್ಮ ಎಸ್ಕಾಮ್ಸ್ ಇರ್ಬೋದು, ಆ ಜನ್ರೇಟ್ ಆಗುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾನೆ. ಇವರು ಈ ಥರ ಫ್ರೀ ಕೊಟ್ಟಿದ್ದರಿಂದ ಸರ್ಕಾರದ ಜವಾಬ್ದಾರಿ ಇದೆ, ಇದರ ದುರುಪಯೋಗ ಆಗೋದು ಖಂಡಿತ. ಒಂದು ಕಡೆ ದುರುಪಯೋಗ ಆಗ್ತಾಯಿದೆ, ಇನ್ನೊಂದು ಕಡೆ ಶಾಲಾ ಮಕ್ಕಳಿಗೆ ಬಸ್ಸುಗಳಲ್ಲಿ ಜಾಗ ಸಿಗ್ತಾಯಿಲ್ಲ, ಸಾಮಾನ್ಯ ಜನರಿಗೆ ಸಿಗ್ತಾಯಿಲ್ಲ, ಬಸ್ಸುಗಳು ಕೊರತೆ ಇದೆ. ನಮ್ಮ ಕಾಲದಲ್ಲಿ ನಾವು ನಾಲ್ಕೂವರೆ ಸಾವಿರ ಬಸ್ಸುಗಳಿಗೆ ಅನುಮೋದನೆಯನ್ನು ನಾವು ಕೊಟ್ಟಿದ್ವಿ. ಕಲ್ಯಾಣ ಕರ್ನಾಟಕ ಫಂಡು, ಮತ್ತು ಬೇರೆ ಬೇರೆ ಇದರಲ್ಲಿ ನಾವು ಕೊಟ್ಟಿದ್ವಿ. ಉದಾಹರಣೆಗೆ N E K S R T ಸಿಗೆ ನೂರು ಬಸ್ಗಳು ಕೊಟ್ಟಿದ್ವಿ, N W K S R T ಸಿಗೂ ಕೂಡ ನೂರು ಬಸ್ಗಳನ್ನು ಕೊಟ್ಟಿದ್ವಿ ಮತ್ತು ಅಡಿಷ್ನಲ್ ಆಗಿ ಬಜೆಟಲ್ಲಿ ಕೂಡ ಹಣವನ್ನು ಇಟ್ಟಿದ್ವಿ ಅದಕ್ಕೆ. ಆದರೆ ಈ ಬಜೆಟ್, ಎರಡನೇ ಬಜೆಟ್ ಬಂದ ಮೇಲೆ ಆ ಹಣವೂ ಕೂಡ ಅದರಲ್ಲಿ ಕಾಣ್ತಲ್ಲ, ಎಲ್ಲ ಶಕ್ತಿ ಯೋಜನೆಗೆ ಇಟ್ಟಿದ್ದಾರೆ.
ಸರ್, ಲೋಕಸಭಾ ಚುನಾವಣೆ ಕಂಟೆಸ್ಟ್ ಮಾಡ್ತಾರೆ, ಆ ಥರ ಸುದ್ದಿ ಇದೆ, ಬೊಮ್ಮಾಯಿ ಅವರು ಕಂಟೆಸ್ಟ್ ಮಾಡ್ತಾರಂತ.
ನಾನು ಆವಾಗಲೇ ಹೇಳಿದ್ದೀನಿ, ನಾನು ನಾ ಆಕಾಂಕ್ಷಿನೂ ಅಲ್ಲ, ಆಸಕ್ತಿನೂ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಈಗಾಗಲೇ ಹತ್ತು ಸತಿ ಅದರ ಬಗ್ಗೆ ನಾನು ಉತ್ತರವನ್ನು ಕೊಟ್ಟಿದ್ದೇನೆ.
ಇನ್ನೊಂದು ಕಡೆ ಸರ್, ಬಿ
ಸರ್, ಯತ್ನಾಳ್ ಅವರು ಅನಂತಕುಮಾರ್ ಹೆಗಡೆ ಡೆಲ್ಲಿ ಹೋಗಿದ್ದಾರೆ.
ಅದು ಯತ್ನಾಳ್ ಅವರೇನು ಪ್ರೈವೇಟ್ ಕೆಲಸಕ್ಕೆ ಹೋಗಿದ್ದಾರೆ ಅಂದರೆ ಸಾಂದರ್ಭಿಕವಾಗಿ ನಮ್ಮ ನಾಯಕರನ್ನು ಭೇಟಿ ಆಗ್ಬೋದು, ಅಲ್ಲಿ ಏನು ತಪ್ಪಿಲ್ಲ.
ಅಲ್ಲ ಸರ್, ಬಿ ಜೆ ಪಿಯಲ್ಲಿ ಹಿರಿಯರನ್ನ ಕಡೆಗಣನೆ ಮಾಡ್ತಾರಂತ ಒಂದು ಮಾತಿತ್ತು. ಈಗ ರಾಮ ಮಂದಿರ ಉದ್ಘಾಟನೆಗೆ ಮುರಳಿ ಮನೋಹರ್ ಜೋಶಿ ಮತ್ತು ಅದ್ವಾನಿ ಅವರನ್ನ ನೀವು ಆರೋಗ್ಯದ ದೃಷ್ಟಿಯಿಂದ ಬರಬೇಡಿ ಅಂತ ಹೇಳಿದಾರೆ.
ಇಲ್ಲ, ಅಲ್ಲಿ ಅಲ್ಲಿ ಏನು ನಡೆದಿದೆ, ಅವ್ರ ಆರೋಗ್ಯ ಹೆಂಗಿದೆ ಅನ್ನೋದು ಅಲ್ಲಿ ಅವ್ರಿಗೆ ಗೊತ್ತಿದೆ ಅಲ್ಲ. ನಾವು ಇಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡೋದು ಸರಿಯಲ್ಲ.